ನಮಸ್ತೆ ಗೆಳೆಯರೇ. ನೋಡಿ, ಇವತ್ತು ಮತ್ತೊಂದು ಕಥೆ ಏನು ಅಂತಂದರೆ, ಮಾತು ವ್ಯಕ್ತಿತ್ವವನ್ನು ತೋರಿಸ್ತದೆ. ಅದಕ್ಕೆ ಬೇರೆ ಬೇರೆ ಗಾದೆಗಳಿದ್ದಾವೆ, ಅದನ್ನು ನಾನು ಉಪಯೋಗ ಮಾಡಲಿಕ್ಕೆ ಇಷ್ಟಪಡುವುದಿಲ್ಲ. ಅಂತೂ ಮಾತು ವ್ಯಕ್ತಿತ್ವವನ್ನು ತಿಳಿಸ್ತದೆ ಅನ್ನುವಂಥದ್ದು ಇದರ ಒಂದು ತತ್ವ. ಒಂದು ಮಹಾರಾಜ ಇರ್ತಾನೆ. ಅವನು ಬಹಳ ಜನಾನುರಾಗಿ, ಒಳ್ಳೆಯ ಪ್ರಜೆಗಳನ್ನು ಚೆನ್ನಾಗಿ ನೋಡಿಕೊಳ್ತಾನೆ ಅಂತ ಹೇಳಿ ಬಹಳ ಅವನಿಗೆ ಒಳ್ಳೆಯ ಹೆಸರಿತ್ತು. ಸಜ್ಜನ, ಪರೋಪಕಾರಿ, ಈ ಥರ ಎಲ್ಲ ಬಹಳ ಬಿರುದುಗಳೆಲ್ಲ ಇದ್ದಂಥ ಒಬ್ಬ ರಾಜ. ಒಳ್ಳೆಯ ಆಡಳಿತ, ಪ್ರಜೆಗಳೆಲ್ಲ ಸುಕ್ಷೇಮವಾಗಿ ಆನಂದವಾಗಿ ಇರುವಂಥ ಒಂದು ಸಂದರ್ಭ. ಒಮ್ಮೆ ಬೇಟೆಗೆ ಹೋಗೋಣ ಅಂತ ಈ ಮಹಾರಾಜನಿಗೆ ಆಸೆ ಉಂಟಾಗ್ತದೆ. ಅದರಿಂದಾಗಿ ಚತುರಂಗ ಬಲ ಸಮೇತನಾಗಿ ಮಹಾರಾಜ, ಮಹಾಮಂತ್ರಿ, ಸೇನಾಪತಿ ಮತ್ತು ಒಬ್ಬ ಸೇವಕ ಇವರನ್ನೆಲ್ಲ ಜೊತೆಗೂಡಿಕೊಂಡು ಅವನು ಬೇಟೆಗೆ ಹೊರಡ್ತಾನೆ. ಬೇಟೆಗೆ ಹೋದರೆ ಏನಾಗ್ತದೆ, ಅದು ಘನಘೋರವಾದಂತಹ ಅಡವಿ. ಅಲ್ಲಿ ಅವರಿಗೆ ಬೇಟೆಯಾಡಿ ಆ ಕಡೆ ಈ ಕಡೆ ಓಡಾಡಿ ಅವರಿಗೆ ಸಿಕ್ಕಾಪಟ್ಟೆ ದಾಹ ಆಗ್ತದೆ, ನೀರಡಿಕೆ ಉಂಟಾಗ್ತದೆ. ಇವಾಗ ಏನು ಮಾಡೋದು, ಹತ್ತಿರದಲ್ಲಿ ಎಲ್ಲಿಯಾದರೂ ನದಿಯೋ ಏನಾದರೂ ಉಂಟೋ ನೋಡುವ ಅಂತ ಹೇಳಿ ಎಲ್ಲರೂ ಹುಡುಕಾಡಲಿಕ್ಕೆ ಒಂದೊಂದು ದಿಕ್ಕಿನತ್ತ ಒಬ್ಬೊಬ್ಬರು ಹೋಗ್ತಾರೆ. ಹಾಗೆ ಹೋದ ಸಂದರ್ಭದಲ್ಲಿ ಸೇವಕ ಒಂದು ಕಡೆಯಿಂದ ಬರ್ತಾ ಇರುವಾಗ ಒಬ್ಬ ಕುರುಡನಾದಂಥ ಒಬ್ಬ ಮುನಿ ಅಲ್ಲಿ ಕೂತ್ಕೊಂಡು ಇರ್ತಾನೆ. ಅವನ ಹತ್ರ ಬಂದು, ಏ ಮುದಿಯ, ಇಲ್ಲಿ ಎಲ್ಲಿಯಾದರೂ ನೀರಿದೆಯೇನಯ್ಯ ಅಂತ ಕೇಳ್ತಾನೆ. ನೋಡಿ, ಈ ಕಡೆಗೆ ಹೋಗಿ ನಿಮಗೆ ನೀರು ಸಿಗ್ತದೆ ಅಂತ ಹೇಳಿ ಆ ಮಹರ್ಷಿ ಹೇಳ್ತಾರೆ. ಮತ್ತೊಂದು ಸ್ವಲ್ಪ ಹೊತ್ತಿನ ನಂತರ ಸೇನಾಧಿಪತಿ ಬರ್ತಾನೆ. ಅವನು ಹೇಳ್ತಾನೆ, ರೀ ಇಲ್ಲೆಲ್ಲಿಯಾದರೂ ನೀರಿದೆಯೇನ್ರಿ ಅಂತ ಕೇಳುವಾಗ, ನೋಡಿ ಈ ಕಡೆ ಹೋಗಿ ನಿಮಗೆ ನೀರು ಸಿಗುತ್ತೆ ಅಂತ ಅಂತಾನೆ. ಆ ನಂತರ ಮಹಾಮಂತ್ರಿ ಬರ್ತಾನೆ. ಅವನು, ಮಹರ್ಷಿಗಳೇ, ಇಲ್ಲಿ ಎಲ್ಲಿಯಾದರೂ ನೀರಿನ ವ್ಯವಸ್ಥೆ ಇದೆ ಅಂತ ಕೇಳುವಾಗ, ಈ ಕಡೆ ಹೋಗಿ ನದಿ ಇದೆ ಅಂತ ಹೇಳಿ ಹೇಳ್ತಾನೆ. ನಮ್ಮ ಮಹಾರಾಜ ಇಷ್ಟೆಲ್ಲ ಆದ ನಂತರ ಅವನು ಅದೇ ದಾರಿಯಲ್ಲಿ ಬರ್ತಾನೆ. ಅವನು ಬಂದು, ಮಹಾಪ್ರಭು, ಇಲ್ಲಿ ಎಲ್ಲಿಯಾದರೂ ನೀರು ಸಿಗುತ್ತಾ, ಯಾರಾದರೂ ಬಂದರೆ ಈ ಕಡೆಗೆ ಅಂತ ಕೇಳ್ತಾರೆ. ಹೌದು, ಮೊದಲು ನಿಮ್ಮ ಸೇವಕ ಬಂದ, ಆಮೇಲೆ ಸೇನಾಧಿಪತಿ ಬಂದ, ಆಮೇಲೆ ಮಹಾಮಂತ್ರಿಗಳು ಬಂದರು, ಈಗ ತಾವು ಬಂದಿದ್ದೀರಿ, ಈ ಕಡೆ ಹೋಗಿ ಅವರೆಲ್ಲರೂ ಅಲ್ಲೇ ಸಿಗ್ತಾರೆ, ನೀರು ಆ ಕಡೆನೇ ಇದೆ, ನದಿ ಇದೆ ಅಂತ ಹೇಳ್ತಾರೆ. ಇವನು ಆ ಕಡೆ ಹೋಗ್ತಾನೆ, ಎಲ್ಲರೂ ಅಲ್ಲೇ ಇದ್ದಾರೆ. ಎಲ್ಲರೂ ಬೇಕಾದಷ್ಟು ನೀರೆಲ್ಲ ಕುಡಿದು ದಾಹ ಪರಿಹಾರ ಮಾಡಿಕೊಂಡು ಸ್ವಲ್ಪ ಹೊತ್ತು ವಿಶ್ರಾಂತಿ ಪಡೆದು ಆ ನಂತರ ಮಹಾರಾಜನಿಗೆ ಬಹಳ ಆಶ್ಚರ್ಯ ಆಗುತ್ತೆ. ಅವರು ಮಹರ್ಷಿಗಳೇನೋ ಕುರುಡರು, ಅವ್ರಿಗೆ ಹೆಂಗೆ ಸೇವಕ, ಸೇನಾಧಿಪತಿ, ಮಹಾಮಂತ್ರಿ ಅಂತ ಅದು ಅನುಕ್ರಮವಾಗಿ ಅವರು ಹೇಳಿದ್ದಾರಲ್ವಾ, ಬಹಳ ಆಶ್ಚರ್ಯ ಆಗುತ್ತೆ. ಹಿಂದೆ ಬರ್ತಾ ಅವನು ಮಹರ್ಷಿ ಹತ್ರ ಕೇಳ್ತಾನೆ, ಮಹರ್ಷಿಗಳೇ, ಇದು ಹೇಗೆ ನಿಮ್ಮಿಂದ ಸಾಧ್ಯ ಆಯಿತು ಮಹಾಪ್ರಭು ಅಂತ ಹೇಳ್ತಾನೆ. ಆವಾಗ ಅವರು ಹೇಳ್ತಾರೆ, ಸೇವಕ ಬಂದವನು ಏ ಕುರುಡ ಅಂತ ಕರೆದ, ಅವನು ಸೇವಕನೇ ಇರಬೇಕು ಅಂತ ನಾನು ಅಂದಾಜು ಮಾಡಿದೆ. ಆ ನಂತರ ಬಂದವನು ಸೇನಾಧಿಪತಿ, ಅವನು ರೀ ಅಂತ ಕರೆದ, ಅವನು ಸ್ವಲ್ಪ ಗೌರವ ಕೊಟ್ಟ, ಹಾ ಅವನು ಸೇನಾಪತಿ ಇರಬೇಕು ಅಂತ ಅಂದ್ಕೊಂಡೆ. ನಿಮ್ಮ ಮಹಾಮಂತ್ರಿಗಳು ಏನು ಮಾಡಿದ್ರು, ಸ್ವಾಮಿಗಳೇ ಅಂತ ಕರೆದು, ಅವರು ಮಹಾಮಂತ್ರಿ ಇರಬೇಕು, ನೀವೇನು ಮಹಾಪ್ರಭುಗಳೇ ಅಂತ ಕರಿತೀರಿ. ಇದರಿಂದಾಗಿ ನೀವು ಏನು ಸೇವಕ, ಸೇನಾಧಿಪತಿ, ಮಂತ್ರಿ ಇದು ಅಂತ ಗೊತ್ತಾಯಿತು. ಅಂದರೆ ಅವರವರ ಮಾತೇ ಅವರವರ ವ್ಯಕ್ತಿತ್ವವನ್ನು ಸೂಚಿಸುತ್ತೆ ಅನ್ನುವಂಥದ್ದು ಇದರ ಅರ್ಥ. ಇಲ್ಲಿ ಒಂದು ಪ್ರಶ್ನೆ ಬರ್ಬೋದು, ಈಗ ಮಹಾರಾಜನಾಗಿದ್ದುಕೊಂಡೇ ಲೇ ಮುದಿ ಅಂತ ಕರೆದಿದ್ರೆ ಏನು ಅಂತ. ಆವಾಗೇನು, ಅಯೋಗ್ಯನಿಗೆ ಒಂದು ಸ್ಥಾನ ಸಿಕ್ಕಿದೆ ಅಂತಷ್ಟೇ ಅರ್ಥ. ಇವತ್ತು ಈ ಕಥೆ, ಮುಂದಿನ ಕಥೆಗಾಗಿ ನಿರೀಕ್ಷಿಸಿ. ನಾನು ರಂಗನಾಥರಾವ್, ನಮಸ್ತೆ.